ಮಾಧ್ಯಮದ ಮುಖಾಂತರ ಬರೋದೇನೆಂದರೆ, ವಿಷಯ ಏನೆಂದರೆ, ಇಪ್ಪತ್ತೆಂಟು ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೆಂಟರಂದು ಬಿ ಜೆ ಪಿ ಪಕ್ಷದ ಹಾಗೂ ಜಿಲ್ಲಾ ಒ ಬಿ ಸಿ ರಾಜ್ಯ ಅಧ್ಯಕ್ಷರು ಅವ್ವಣ್ಣ ಮೇಕೇರಿ ಅವರು ಮಾಡಿರ್ತಕ್ಕಂಥದ್ದು ತಪ್ಪು ಅಂತ ಖಂಡಿಸ್ತೀವಿ ನಾವು. ಯಾಕಂದ್ರೆ ನೀವು ನಮ್ಮ ಸಮಾಜದವ್ರೇ ಹೊರತು ಬೇರೆ ಸಮಾಜ ಅಲ್ಲ. ಯಾರೇ ಮಾಡಿದರೂ ಒಂದಾಗಿ ಮಾಡಿರಿ, ಇದ್ರಾಗ ಯಾವುದು ಪಕ್ಷಪಾತ ನಮ್ಮದೇನಿಲ್ಲ. ನಮ್ಮ ಸಮಿತಿ ಇರೋದು ಸಮಾಜಗೋಸ್ಕರ. ನೀವು ಅದನ್ನೆಲ್ಲ ಬಿಟ್ಟು ಲಚ್ಚಪ್ ಜಮಾದಾರ ಹಂಗೆ ಹಿಂಗೆ ಅನ್ನೋದು ಬಟ್ ಮಾಡೋದು ತಪ್ಪಂತ ನಾವು ಖಂಡಿಸ್ತೀವಿ. ಏನಪ್ಪ ವಿಷಯ ಅಂದ್ರೆ, ನಿಮಗೇನು ಅನ್ನಿಸ್ತದ ನೀವು ಮಾಡಿರಿ, ನಿಮ್ಗೆ ನಾವು ಬೆಂಬಲ ಕೊಡ್ತೀವಿ. ನಾವು ಅವತ್ತಿನ ಡೇಟಿಗೆ ನಾವು ಕೇಳಿದ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಸಮಿತಿ ಕಡೆಯಿಂದ ಇವತ್ತಿನ ದಿವಸ ಸರ್ಟಿಫಿಕೇಟ್ ಸ್ಟಾಪ್ ಆಗಿದ್ದ ಸಲುವಾಗಿ ನಾವು ಅದು ಒಂದು ಸ್ವಲ್ಪ ಎಲ್ಲ ಮಾಧ್ಯಮದವರು ನಜರಲ್ಲಿ ಅದ ಅನ್ನೋಕ್ಕೋಸ್ಕರ ಇದು ಎಲ್ಲ ಮೇಲೂ ಇದಕ್ಕೆ ಹೋಗಿ ಮುಟ್ಟುತ್ತದ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅವತ್ತು ಕೇಳಿ ಹೊರತು ಬೇರೆ ಉದ್ದೇಶ ನಮ್ದು ಏನೂ ಇಲ್ಲ. ಇದ್ರಾಗ ಏನದಪ್ಪ, ಸಮಾಜ ಬಂಧುಗಳಿಗೆ ಅನ್ಯಾಯ ಆಕತ್ತದ. ಸಮಾಜಕ್ಕೆ ಇವತ್ತಿನ ದಿನ ಈಗ ತಳವಾರದು ಎಸ್ ಟಿ ಸರ್ಟಿಫಿಕೇಟ್ ಸಿಗಬೇಕಾದ್ರ ಕಾರಣ ಲಚ್ಚಪ್ಪ ಜಮಾದಾರವ್ರೆ. ಅರೆಬೆತ್ತಲೆ ಹೋರಾಟ ಮಾಡಿದೆವು, ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆದ್ರೂ ಹೋಗ್ತಿರ್ತೀವಿ. ಇವತ್ತು ನಾವು ಯಾವ ಪಕ್ಷದಗೋಸ್ಕರ ನಾವು ಮಾಡ್ತಾ ಇಲ್ಲ, ಸಮಾಜಗೋಸ್ಕರ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ಬಿಟ್ಟು ನೀವು ಇವರು ಕಾಂಗ್ರೆಸ್ದವರು ಅದು ಇದು ಅಂತ ಹಿಂಗೆ ಬಟ್ ಮಾಡಿ ತೋರ್ಸೋದು ತಪ್ಪಂತ ನಾವು ಖಂಡಿಸ್ತೀವಿ. ಮೊದಲೇ ಮಾತು, ತಾವು ಏನೇ ಮಾಡಿರಿ ಆದರೂ ಖುಷಿ ಪಡೋಣ. ತಾವು ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನೀವು ಯಾವ ಪಕ್ಷದಾಗೂ ಇರ್ರಿ, ನಾವು ಯಾವ ಪಕ್ಷದಲ್ಲ, ಅದು ಪಕ್ಷಗೋಸ್ಕರ ನಾವು ಮಾಡಕತ್ತಿಲ್ಲ, ನಾವು ಮಾಡಕತ್ತೀವಿ ಸಮಾಜಗೋಸ್ಕರ. ತಾವು ಏನೇ ಮಾಡಿದರೂ ಸಮಾಜದಾಗ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಳ್ಳೇದು ಮಾಡಿರಿ. ನೀವು ಯಾವುದೋ ಬಿಟ್ಟು ಲಚ್ಚಪ್ಪ ಜಮಾದಾರ ಅವ್ರು ಹಂಗೆ ನೀವು ಹಿಂಗೆ ಅನ್ನೋದು ಇದು ಮಾಡ್ತಕ್ಕಂಥ ಸರಿ ಅಲ್ಲ ಅಂತ ನಾವು ಖಂಡಿಸ್ತೀವಿ. ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಇವತ್ತು ಎಲ್ಲೇ ಏನೇ ಆದ್ರೂ ಎದುರು ಹೋಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದು ಅನ್ನೋದು ಇಡೀ ಮಾಧ್ಯಮದವ್ರಿಗೂ ಗೊತ್ತಾ, ಇಡೀ ಜನತೆಗೂ ಗೊತ್ತಾ, ಸಮಾಜದವ್ರಿಗೆ. ತಮಗೆ ಹೇಳೋದು ಒಂದೇ, ತಾವು ಹೋರಾಟ ಮಾಡಿರಿ, ತಾವು ಬೆಳೀರಿ, ಖುಷಿ ಪಡ್ತೀವಿ ಹೊರತು ಅನ್ಯಾಯದಗೋಸ್ಕರ ಹೋರಾಟ ಮಾಡೋಕೆ ಎಲ್ಲರಿಗೆ ಒಂದು ಇದು ಅದ. ಯಾಕಂದ್ರೆ ಬಾಬಾ ಸಾಹೇಬ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕದ, ಅದನ್ನೆಲ್ಲ ಬಿಟ್ಟು ನೀವು ತಪ್ಪು ದಾರಿ ಇನ್ನೊಬ್ರಿಗೆ ಬಟ್ ಮಾಡೋದು ಸರಿಯಲ್ಲ ಅಂಥೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಶಿವದಣಿ.
ಬಂಧುಗಳೇ, ದಿನಾಂಕ ಇಪ್ಪತ್ತೆಂಟರಂದು ನಮ್ಮ ಕೋಲಿ ಸಮಾಜದ ಮುಖಂಡರು, ಬಿ ಜೆ ಪಿ ಪಕ್ಷದಲ್ಲಿರ್ತಕ್ಕಂಥವ್ರು ಅವತ್ತಿನ ದಿನ ಪ್ರೆಸ್ ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ, ಲಚ್ಚಪ್ಪ ಜಮಾದಾರ್ ಅವರ ಕುರಿತು ಆರೋಪ ಮಾಡ್ತಾರೆ. ಲಚ್ಚಪ್ಪ ಜಮಾದಾರ್ ಅವರು ಈ ಕೋಲಿ ಸಮಾಜವನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಸಮಾಜ ದುರ್ಬಳಕೆ ಮಾಡ್ಕೋಬಾರ್ದು ಅಂಥೇಳಿ. ಲಚ್ಚಪ್ಪ ಜಮಾದಾರ್ ಅವರು ನಾನು ತಿಳಿದಂತೆ ಎರಡು ಸಾವಿರದ ಇಪ್ಪತ್ತರಿಂದ ಅವ್ರ ಜೊತೆಯಲ್ಲಿ ನಾನು ಸಂಘಟನೆಯಲ್ಲಿದ್ದೀನಿ. ಯಾವತ್ತೂ ಕೂಡ ಅವರು ಕೋಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಕ್ಕಂಥ ಕೆಲಸ ಅವ್ರು ಮಾಡಿಲ್ಲ.
ಮತ್ತು ದಿವಂಗತ ವಿಠ್ಠಲ್ ಹೇರೂರವ್ರ ನಂತರ ಯಾರಾದರೂ ತನ್ನ ಸ್ವಂತ ಖರ್ಚದಲ್ಲಿ ಹತ್ತಿಪ್ಪತ್ತು ಸಾವಿರ ಜನ ಕೋಲಿ ಸಮಾಜದವರನ್ನು ನೆರೆಸಿ ಹೋರಾಟ ಮಾಡೋಂಥ ಶಕ್ತಿ ಅದ ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಅಂದ್ರೆ ಅದು ಲಚ್ಚಪ್ಪ ಜಮಾದಾರರು ಒಬ್ಬರಿಗೆ ಅಂತ ಹೇಳಕ್ಕೆ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಎರಡನೇ ತಾರೀಕು ಚಿತ್ತಾಪುರ ತಾಲೂಕಿನಲ್ಲಿ ಕೋಲಿ ಸಮಾಜ ಮತ್ತು ತಳವಾರ ಮತ್ತು ಕೋಲಿ ಕಬ್ಬಲಿಗ ಸಮಾಜದವರಿಗೆ ಎಷ್ಟೇ ಸೇರ್ಪಡೆ ಮಾಡಬೇಕು, ತಳವಾರ ಸರ್ಟಿಫಿಕೇಟ್ ತಡೆ ಹಿಡಿದಂಥ ಸರ್ಟಿಫಿಕೇಟ್ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದೆವು. ನಾವೆಲ್ಲರೂ ಸಂಘಟನೆಯಿಂದ ಅವತ್ತಿನ ದಿವಸ ನಮಗೂ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ನಾವು ಅವಕಾಶ ಕೇಳಿದೆವು ಜಿಲ್ಲಾ ಅಧಿಕಾರಿಗಳಿಗೆ. ನಾವು ಯಾವುದೇ ಪಥಸಂಚಲನ ಮಾಡ್ತೀವಿ ಅಥವಾ ಆರ್ ಎಸ್ ಎಸ್ ವಿರುದ್ಧ ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಎಲ್ಲಿ ನಾವು ಅದು ಶಬ್ದ ಎತ್ತಿಲ್ಲ.
ಎಳ್ದು ಬಿ ತಂದಿಲ್ಲ.
ಅದಕ್ಕಾಗಿ ಅವತ್ತು ಈ ಸಮಾಜಕ್ಕೆ ತಪ್ಪು ಸಂದೇಶ ನೀಡ್ತಾ ಇದ್ದಾರೆ ಮೊನ್ನೆ ಅವ್ವಣ್ಣ ಮೇಕೇರಿ ಸಾಬರ ತಂಡ ಅವ್ರೇನು ಅವತ್ತು ಜೊತೆ ಬಂದಿದ್ರು, ಭಾಳಷ್ಟು ಜನರ ಹೆಸರು ನನಗೆ ನೆನಪಿಲ್ಲ. ಅದಕ್ಕೆ ದಯಮಾಡಿ ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಲಚ್ಚಪ್ಪ ಜಮಾದಾರವರು ಯಾವ ರೀತಿ ಹೋರಾಟ ಮಾಡ್ತಾರ ಅದೇ ರೀತಿ ನೀವು ಕೂಡ ಸಮಾಜಕ್ಕಾಗಿ ಹೋರಾಟ ಮಾಡಿರಿ. ಯಾವುದೇ ತಾಲೂಕದಲ್ಲಿರಲಿ, ಯಾವುದೇ ಪಕ್ಷದಾಗಿದ್ದರೂ ಕೂಡ ಅವರು ಪಕ್ಷ ನೋಡಲ್ಲ, ಸಮಾಜ ಅಂತ ಬಂದಾಗ ಸಮಾಜದ ಪರವಾಗಿ ನಿಂತಂಥ ಅನೇಕ ಉದಾಹರಣೆಗಳಿವೆ. ಇವತ್ತು ಕಳೆದ ಬಾರಿ ಬಿ ಜೆ ಪಿಯಲ್ಲಿದ್ದರೂ ಕೂಡ ಸಮಾಜ ಎಸ್ ಟಿ ಮಾಡಬೇಕು ಅಂಥೇಳಿ ಸರ್ಕಾರದ ವಿರುದ್ಧ ಗಂಭೀರವಾದಂಥ ಹೋರಾಟವನ್ನು ಮಾಡಿದ್ದಾರೆ ಮತ್ತು ತಳವಾರ ಸರ್ಟಿಫಿಕೇಟ್ ಕೊಡುವಲ್ಲಿ ಭಾಳ ಯಶಸ್ವಿಯಾಗಿದ್ದಾರೆ ಅವರು ಕೊಡಿಸುವಲ್ಲಿ. ಹುಮನಾಬಾದ್ ತಾಲೂಕಿನ ಗುಣತೀರ್ಥವಾಡಿಯಲ್ಲಿ ನಮ್ಮ ಸಮಾಜದ ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಆಗಿತ್ತು. ಅಲ್ಲಿ ಯಾರು ಗುಲ್ಬರ್ಗ ಜಿಲ್ಲಾದವ್ರು ಯಾರೂ ಓಡಿ ಹೋಗಲಿಲ್ಲ. ವಿಷಯ ತಿಳಿದ ತಕ್ಷಣ ಲಚ್ಚಪ್ಪ ಜಮಾದಾರವರು ಎಸ್ ಟಿ ಹೋರಾಟ ಸಮಿತಿಯ ತಂಡ ಪೂರ ಅಲ್ಲಿ ಹೋಗಿ ಹುಮನಾಬಾದಲ್ಲಿ ಪ್ರತಿಭಟನೆ ಮಾಡಿ ಆ ಆ ಹುಡುಗಿಗೆ ಕುಟುಂಬದವರಿಗೆ ತಮ್ಮ ಕೈಲಾದಂಥ ಸಹಾಯಧನವನ್ನು ಮಾಡಿದ್ದಾರೆ. ಇದು ಅಲ್ಲದೇ ಹುಬ್ಬಳ್ಳಿಯಲ್ಲಿ ಕೂಡ ನಮ್ಮ ಸಮಾಜದ ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಕೊಲೆ ಮರಣ ಆದಂಥ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯಿಂದ ಪ್ರಪ್ರಥಮ ಬಾರಿಗೆ ಯಾರಾದರೂ ಹೋಗಿ ಆ ಸಾಂತ್ವನ ಹೇಳಿದ್ದಾರೆ ಮತ್ತು ಅಲ್ಲಿ ಒಂದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರಧನ ಕೊಟ್ಟಿದ್ದಾರೆ ಅಂದರೆ ಗುಲ್ಬರ್ಗಲ್ಲಿಂದ ಅದು ಲಚ್ಚಪ್ಪ ಜಮಾದಾರ್ ಅವರು. ಇಂಥ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಲಚ್ಚಪ್ಪ ಜಮಾದಾರ್ ಅವ್ರ ಹೆಸರಿಗೆ ಮಸಿ ಬೀಳ್ತಕ್ಕಂಥ ಕೆಲಸ ಸಮಾಜ ಸಮಾಜದವರೇ ಕೂಡಿ ಮಾಡಬೇಡ್ರಿ. ನಿಮ್ಮ ಪರವಾಗಿ ನಿಮ್ಮ ಪ ಬಗ್ಗೆ ನಮಗೂ ಅಭಿಮಾನದ, ಅವ್ರು ಯಾವ ರೀತಿ ಹೋರಾಟ ಮಾಡ್ತಾರೆ ಅದೇ ರೀತಿ ನೀವು ಹೋರಾಟ ಮಾಡಿರಿ. ನೀವು ಸಮಾಜ ಪರವಾಗಿ ಹೋರಾಟ ಮಾಡಿದ್ರೆ ನಮ್ಮದೆಲ್ಲರದ್ದು ಬೆಂಬಲ ಇರ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಅಂಬಾರಾಯ ಜವಳಗ, ಕಮಲಾಪುರ ತಾಲೂಕಾ ಕೋಳಿ ಸಮಾಜ ಅಧ್ಯಕ್ಷರು.